300 ವರ್ಷಗಳಿಂದ ಉರಿತಾ ಇರೋ ದೀಪ ನಮ್ ಕಲಬುರಗಿದಾಗ ಅದ ಅಂದ್ರೆ ನೀವು ಖರೆ ತಿಳಿತ್ರಿ. ಜೈ ಶ್ರೀರಾಮ್ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ ನಾವು ಬಂದಿದ್ದು ತೊಗರಿ ನಾಡಿನ ಪ್ರಸಿದ್ಧ ದೇವಸ್ಥಾನ ಶರಣ ಬಸವೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಇತಿಹಾಸ ನೋಡೋದಾದ್ರೆ 18ನೇ ಶತಮಾನದಲ್ಲಿ ಮಲ್ಕಪ್ಪ ಹಾಗೂ ಸಂಗಮ್ಮ ಎಂಬ ದಂಪತಿಗಳಿಗೆ ಜನಿಸಿದ ಶಿಶುವೇ ನಮ್ಮ ಶರಣ ಬಸವೇಶ್ವರರು. ಶರಣ ಬಸವೇಶ್ವರ್ ಅವರು ಬಸವಣ್ಣನವರ ಬೋಧನೆಗಳಿಂದ ಪ್ರಭಾವಿತರಾಗಿ ವೀರಶೈವ ಲಿಂಗಾಯತ ಧರ್ಮದ ಪ್ರಚಾರವನ್ನು ಮಾಡುತ್ತಾ ಬಂದಿರ್ತಾರ. ಶರಣ ಬಸವೇಶ್ವರ್ ಅವರು ಅವರ ತಾಯಿಯ ಹೊಟ್ಟೆಯಲ್ಲಿ 13 ತಿಂಗಳ ಕಾಲ ಇರ್ತಾರ. ಯಾಕಂದ್ರ ಅವರ ತಾಯಿ ಹೆರಿಗೆ ಸಲುವಾಗಿ ಅವರ ತವರ ಮನೆಗೆ ಹೋಗಿದ್ದಾರ ಇರ್ತಾರ. ಅದು ಯಾವ ಊರು ಅಂದ್ರ ಗೊರಗುಂಡಗಿ ಅಂತ. ಆ ಊರಿನ ಸ್ವಾಮಿಗಳಿಗೆ ಕೇಳ್ತಾರ, ಸ್ವಾಮಿಗಳೇ 13 ತಿಂಗಳಾಗ್ಯದ, ಇನ್ನ ಹೆರಿಗೆನೆ ಆಗಿಲ್ಲ ಅಂತ. ಆಗ ಗೊರಗುಂಡಿಯ ಸ್ವಾಮಿಗಳು ಹೇಳ್ತಾರ, ನಿಮ್ಮ ಶಿಶು ಜಗತ್ತಿಗೆ ಪ್ರಸಿದ್ಧಿ ಆಗವನ, ನೀವು ಹರಳಗುಂಡಗಿ ಗ್ರಾಮಕ್ಕೆ ಹೋರಿ ಅಂತ ಹೇಳಿ ಆದೇಶ ಕೊಡ್ತಾರೆ. ಶರಣ ಬಸವೇಶ್ವರ ಅವರು ಹರಳಗುಂಡಗಿ ಗ್ರಾಮದಾಗ ಜನಿಸ್ತಾರ. ಅವತ್ತಿನ ದಿನನೇ ಒಂದ್ ದೀಪ ಹಚ್ತಾರ. ಆ ದೀಪ ಇಂದಿಗೂ ಸಹ ಉರಿಲತ್ತದ. 300 ವರ್ಷಗಳಿಂದ ಆ ದೀಪ ಆರಿಲ್ಲ ಅಂತ ಹೇಳ್ತಾರ. ಅದೇ ರೀತಿಯಾಗಿ ಈ ದೀಪದ ವಿಶೇಷತೆ ಹೇಳ್ಬೇಕಂದ್ರ ಮಕ್ಕಳಾಗಲ್ದವರು ಈ ದೀಪಕ್ ಬೇಡ್ಕೊಂಡದ್ರ ಮಕ್ಕಳಾಗ್ತಾವ ಅಂತ ಹೇಳ್ತಾರ. ಅದೇ ರೀತಿ ಮದ್ವೆ ಆಗಲ್ದವ್ರು ಈ ದೀಪಕ್ ಬೇಡ್ಕೊಂಡದ್ರ ಮದ್ವೆ ಆಗ್ತಾವ ಅಂತ ಹೇಳಿ ಈ ದೇವಸ್ಥಾನದ ನಂಬಿಕೆ ಅದ. ಅದೇ ರೀತಿ ಶರಣ ಬಸವೇಶ್ವರ ಅವರ ಹುಟ್ಟುಹಬ್ಬದ ದಿನ ಕುಲೈ ಹೊಲ್ಸಿಟ್ಟು ವರ್ಷವಿಡೀ ಮಕ್ಕಳ ಆಗಲಾರದ ದಂಪತಿಗಳಿಗೆ ಕೊಡ್ತಾರ. ಅದೇ ರೀತಿ ಮಕ್ಕಳಾದ್ಮೇಲೆ 5 ಕುಲ ಹೊಲ್ಸ್ಕೊಂಡ್ ಬಂದು ದೇವರಿಗೆ ದಕ್ಷಿಣ ನೀಡಿ ದೇವರ ದೀಪಕ್ಕೆ ನಮಸ್ಕರಿಸಿ ಆಶೀರ್ವಾದ ತಗೊಂಡ್ ಹೋಗ್ತಾರಂತ್ರಿ. ಶರಣ ಬಸವೇಶ್ವರ ಅವರು ಏನೇನ್ ಪವಾಡ ಮಾಡ್ರ ಅಂತ ಹೇಳಿ ಪಾರ್ಟ್ 2 ದಾಗ ಹೇಳ್ತಾರೆ. ನಿಮ್ಗೆ ಏನಾರ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ. ಕಲಬುರ್ಗಿಲಿಂದ ಯಾರು ವಿಡಿಯೋ ನೋಡ್ತೀರಿ ಕಮೆಂಟ್ ಮಾಡ್ರಿ. ಮತ್ ಸಿಗರ್ ಮುಂದೆ ನೋಡಿದ. ಜೈ ಶ್ರೀರಾಮ್, ವಂದೇ ಮಾತರಂ.